Suresh ಗೌಡ್ರೆ.
ಸನ್ಮಾನ್ಯ
ಸೊ ಒಂದ್ ಸೆಕೆಂಡ್.
ಮಾತಾಡ್ತಾರೆ.
ಸಸ್ಪೆಂಡ್ ಮಾಡಿಸಿ ಇನ್ನೊಂದು ಮಾಡಿ ಅವ್ನ ನಾಲ್ಗೆನ ಸೀಳ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಹೆಂಗಾಯ್ತದೆ ಅಂತ.
ಅದು
Okay, home minister home home minister ಹೇಳ್ತಾರೆ. ಅದೊಂದು ಚರ್ ಅದ್ ಚರ್ಚೆಗೆ ಬನ್ನಿ, ಮಾತಾಡೋಣ.
ಆಯ್ತು ಸುರೇಶ್ ಗೌಡ್ರೆ.
ಅಧ್ಯಕ್ಷರೇ, ಅದು ರೆಕಾರ್ಡ್ ಅಲ್ಲೇ ಹಂಗ ಹೋಗೋದು ಬೇಡ.
ಓಕೆ, ಅದನ್ನೆಲ್ಲ
ನಾನು ಹೇಳಿಲ್ಲ, ಜಿ ಪಿ ರಾಜರತ್ನಂನವ್ರು ಹೇಳಿರೋದು.
ಅದಕ್ಕೆ ರೆಕ್ಟಿಫೈ ಮಾಡ್ತಾ ಇದ್ದೀನಿ ನಾನು.
ಆಯ್ತು. ಈಗ ಏ
ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿದ್ರು, ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿದ್ರು, ಬಾಯಿನ ವಲಸಾಕಿದ್ರು, ಮೂಗ್ನಲ್ಲಾದ್ರೂ ನಾನು ಕನ್ನಡ ಪದ ಹೇಳ್ತೀನಿ ಅಂತ ರಾಜರತ್ನಂ ಅವ್ರು ಹೇಳಿರೋದು.
ಓಕೆ, ಅಲ್ಲ ಈಗ ಲಾಸ್ಟ್ಗೆ ನೀವು ಒಂದು ಮಾತು ಹೇಳಿದಿರಿ,
ನಾಲ್ಗೆ ಸೀಳಿದ್ರು ಅಂತ. ಅದಕ್ಕೆ ಅವನು ಆ ಆ
ಹೇಳ್ತಾ ಇದ್ದೀರ.
ಅದು ವಿಡ್ರಾ ಮಾಡಿ.
ನಮ್ಮನ್ನು ಸೀಳ್ಬೇಕಲ್ಲ ಅವ್ರು ಹೇಳೋದು. ನಾವು ಸೀಳ್ಕೊಂಡ್ರು ನಮ್ಮನ್ನ ಸೀಳಿದ್ರು ಕೂಡ ಕನ್ನಡ ಆಡ್ತೀನಿ ಅಂದ್ರೆ ಅವ್ನ್ ಕನ್ನಡ ದ್ರೋಹ ಅಂತ ಸೀಳ್ಬೇಕಲ್ಲ.
ಓಕೆ
ಕವಿ
ಸನ್ಮಾನ್ಯ
ಗೌಡ್ರೆ, ಆಯ್ತು ನಿಮಿಷ ಹೇಳಿದ್ದೀರಿ.
ಹೇಳಿರೋದು ಕನ್ನಡದ ಬಗ್ಗೆ ಕಾಳಜಿ ಇರೋ ಕವಿ.
ಸುರೇಶ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸುರೇಶ್ ಗೌಡ್ರೆ.
ಸನ್ಮಾನ್ಯ.
ಸೊ ಒಂದ್ ಸೆಕೆಂಡ್.
ಮಾತಾಡ್ತಾರೆ.
ಸಸ್ಪೆಂಡ್ ಮಾಡಿಸಿ ಇನ್ನೊಂದು ಮಾಡಿ ಅವ್ನ ನಾಲ್ಗೆನ ಸೀಳ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಹೆಂಗಾಯ್ತದೆ ಅಂತ.
ಅದು
Okay, home minister home home minister ಹೇಳ್ತಾರೆ. ಅದೊಂದು ಚರ್ ಅದ್ ಚರ್ಚೆಗೆ ಬನ್ನಿ, ಮಾತಾಡೋಣ.
ಆಯ್ತು ಸುರೇಶ್ ಗೌಡ್ರೆ.
ಅಧ್ಯಕ್ಷರೇ, ಅದು ರೆಕಾರ್ಡ್ ಅಲ್ಲೇ ಹಂಗ ಹೋಗೋದು ಬೇಡ.
ಓಕೆ, ಅದನ್ನೆಲ್ಲ
ನಾನು ಹೇಳಿಲ್ಲ, ಜಿ ಪಿ ರಾಜರತ್ನಂನವ್ರು ಹೇಳಿರೋದು.
ಅದಕ್ಕೆ ರೆಕ್ಟಿಫೈ ಮಾಡ್ತಾ ಇದ್ದೀನಿ ನಾನು.
ಆಯ್ತು. ಈಗ ಏ
ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿದ್ರು, ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿದ್ರು, ಬಾಯಿನ ವಲಸಾಕಿದ್ರು, ಮೂಗ್ನಲ್ಲಾದ್ರೂ ನಾನು ಕನ್ನಡ ಪದ ಹೇಳ್ತೀನಿ ಅಂತ ರಾಜರತ್ನಂ ಅವ್ರು ಹೇಳಿರೋದು.
ಓಕೆ, ಅಲ್ಲ ಈಗ ಲಾಸ್ಟ್ಗೆ ನೀವು ಒಂದು ಮಾತು ಹೇಳಿದಿರಿ,
ನಾಲ್ಗೆ ಸೀಳಿದ್ರು ಅಂತ. ಅದಕ್ಕೆ ಅವನು ಆ ಆ
ಹೇಳ್ತಾ ಇದ್ದೀರ.
ಅದು ವಿಡ್ರಾ ಮಾಡಿ.
ನಮ್ಮನ್ನು ಸೀಳ್ಬೇಕಲ್ಲ ಅವ್ರು ಹೇಳೋದು. ನಾವು ಸೀಳ್ಕೊಂಡ್ರು ನಮ್ಮನ್ನ ಸೀಳಿದ್ರು ಕೂಡ ಕನ್ನಡ ಆಡ್ತೀನಿ ಅಂದ್ರೆ ಅವ್ನ್ ಕನ್ನಡ ದ್ರೋಹ ಅಂತ ಸೀಳ್ಬೇಕಲ್ಲ.
ಓಕೆ
ಕವಿ
ಸನ್ಮಾನ್ಯ.
ಗೌಡ್ರೆ, ಆಯ್ತು ನಿಮಿಷ ಹೇಳಿದ್ದೀರಿ.
ಹೇಳಿರೋದು ಕನ್ನಡದ ಬಗ್ಗೆ ಕಾಳಜಿ ಇರೋ ಕವಿ.
ಸುರೇಶ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.